ಲೋಕದ ಒಡೆಯ ಬಾ ಎನ್ನೊಡೆಯ, ಲೋಕದ ಒಡೆಯ ನಿನ್ನ ಪ್ರೀತಿಸುವೆ, ಹೃದಯದಿ ಪ್ರಾರ್ಥಿಸುವೆ, ಅಂಧರಾಗದಂತೆ ಮಾಡು ಎನ್ನ ಪ್ರಿಯ, ನಿನ್ನ ನಂಬಿರುವ ಎಲ್ಲ ರಕ್ಷಿಸಿದೆ, ನಿನ್ನ ನಂಬಿರುವ ಎಲ್ಲ ರಕ್ಷಿಸಿದೆ. ದೇವ ಎಲ್ಲಿರುವೆ? ಸಹನೆಯಿಂದಲೇ ಕಷ್ಟ ಸಹಿಸಿರುವೆ, ಸಹನೆಯಿಂದಲೇ ಕಷ್ಟ ಸಹಿಸಿರುವೆ, ಪ್ರೀತಿಯ ಮಾರ್ಗದಲ್ಲಿ ಎನ್ನನ್ನು ನಡೆಸಿರುವೆ. ಆ ಕರ್ತನೇ, ನಿನ್ನ ನೋಯಿಸಿದೆ, ನಿನ್ನ ಸಹನೆಯ ಎನ್ನಲ್ಲಿ ಬೀರಿದೆ, ನಿನ್ನ ಸಹನೆಯ ಎನ್ನಲ್ಲಿ ಬೀರಿದೆ. ದೇವ ಎಲ್ಲಿರುವೆ? ನಿನ್ನ ಅರಸುವೆ, ನೀ ಎಲ್ಲಿರುವೆ? ಮನದಲ್ಲಿ ತುಂಬಿರುವೆ, ನಿನ್ನ ಬಿಡದಿರುವೆ, ನಿನ್ನ ಬಿಡದಿರುವೆ.
ಸ್ತೋತ್ರ.
ಯೇಸುವೆ ವಂದನೆ, ಯೇಸುವಿಗೆ ಆರಾಧನೆ, ಯೇಸುವಿಗೆ ಮಹಿಮೆ. Praise the Lord. Hallelujah, hallelujah. ಪರಮ ಪ್ರಸಾದದಲ್ಲಿ ಪ್ರಸನ್ನರಾಗಿರುವ ಪವಿತ್ರ ಹೃದಯದ ಯೇಸುವೆ, ನಿಮ್ಮನ್ನು ಬಾಗಿ ನಮಿಸಲು ನಾವೆಲ್ಲರೂ ಒಂದೇ ಕುಟುಂಬವಾಗಿ ಇಲ್ಲಿ ನೆರೆದಿದ್ದೇವೆ. ಈ ಜಗತ್ತು ಪರರಿಗೆ ನೀಡುವ ಸಾಧನಗಳಾಗಲು ಪ್ರೇರೇಪಿಸಿ ಪ್ರಭು ಯೇಸುವೆ. ಆ ಪ್ರೀತಿಯ ಅನುಭವದಿಂದ ನಮ್ಮ ಕುಟುಂಬಗಳಲ್ಲಿ ಸದಾ ಶಾಂತಿ, ಪ್ರೀತಿ, ನೆಮ್ಮದಿ, ಸಮಾಧಾನವು ಯಾವಾಗಲೂ ನೆಲೆಯುವಂತೆ ಕರುಣಿಸಿರಿ ಪ್ರಭು ಯೇಸುವೆ. ಶಾಂತಿಯ, ಪ್ರೀತಿಯ, ಕರುಣೆಯ ದೂತರಾದ ಪ್ರಭು ಯೇಸುವೆ, ನಮ್ಮ ಮೇಲೆಯೂ ನಮ್ಮ ಕುಟುಂಬದ ಮೇಲೆಯೂ ನಿಮ್ಮ ಅನುಗ್ರಹವನ್ನು, ನಿಮ್ಮ ಚಿತ್ತವನ್ನು ನೆರವೇರಿಸುವ ಆಶೀರ್ವಾದವನ್ನು ದಯಪಾಲಿಸಿ ಪ್ರಭು ಯೇಸುವೆ. ನೀವಿಲ್ಲದೆ ನಾವು ಒಂದೇ ಒಂದು ಕಾರ್ಯವನ್ನು ಸಹ ಮಾಡಲು ಸಾಧ್ಯವಿಲ್ಲ ಪ್ರಭು ಯೇಸುವೆ. ಇಂದು ನಮ್ಮ ಎಲ್ಲ ಕಾರ್ಯಗಳನ್ನು ಬದಿಗೊತ್ತು ಇಂದು ನಿಮ್ಮ ಪಾದಚರಣಕ್ಕೆ ಬಿದ್ದು ನಮ್ಮ ಕೋರಿಕೆಗಳನ್ನು ಸಮರ್ಪಿಸಲು ಕುಟುಂಬದ ಸಮೇತವಾಗಿ ನಾವಿಲ್ಲಿ ಆಗಮಿಸಿದ್ದೇವೆ ಪ್ರಭು ಯೇಸುವೆ. ನಿಮ್ಮ ದಿವ್ಯ ಹೃದಯದಿಂದ ಹೊರಹೊಮ್ಮಿದ ಆ ದಿವ್ಯ ಕಿರಣಗಳು ನಮ್ಮ ಮೇಲೂ ನಮ್ಮ ಕುಟುಂಬದ ಮೇಲೆಯೂ ಬೀಳುವಂತೆ ಅನುಗ್ರಹಿಸಿ ಪ್ರಭು ಯೇಸುವೆ. ನಿಮ್ಮನ್ನು ನಾವು ಪ್ರತಿ ಕ್ಷಣ ಕಾಣುತ್ತಾ, ನಿಮ್ಮ ಪ್ರೀತಿಯನ್ನು ನಾವು ಅನುಭವಿಸುತ್ತಾ, ಆ ಪ್ರೀತಿಯನ್ನು ಜಗತ್ತಿಗೆ ಸಾರುವ ಸಾಧನವಾಗುವಂತೆ ಕರುಣಿಸಿ. ಆ ಪ್ರೀತಿಯನ್ನು ಅನುಭವಿಸಿಕೊಂಡು, ಆ ಪ್ರೀತಿಯನ್ನು ಪಡೆದು, ಆ ಪ್ರೀತಿಯನ್ನು ಪರರಿಗೆ ನೀಡುವ ಸಾಧನವಾಗುವಂತೆ ಪ್ರಾರ್ಥಿಸೋಣ. ಹಾಗೂ ಇಂದು ನಾವೆಲ್ಲರೂ ಇಂದು ಅಷ್ಟು ಜನ ಇಲ್ಲಿ ನೆರೆದಿದ್ದೇವೆ ಅಂದರೆ ಆ ಕ್ರಿಸ್ತನಲ್ಲಿ ವಿಶ್ವಾಸವಿದೆ. ಆ ಕ್ರಿಸ್ತನಲ್ಲಿ ಏನೇ ಬೇಡಿಕೊಂಡ್ರು ಪ್ರಸನ್ನನಾಗಿರುವ, ಈ ರೊಟ್ಟಿಯ ರೂಪದಲ್ಲಿ ಪ್ರಸನ್ನನಾಗಿರುವ ಆ ಕ್ರಿಸ್ತನಲ್ಲಿ ನಮ್ಮ ಬೇಡಿಕೆ ಕೋರಿಕೆಗಳನ್ನು ನಾವು ಅರ್ಪಿಸೋಣ. ಮುಖ್ಯವಾಗಿ ನಮ್ಮ ಕುಟುಂಬವನ್ನು ಸಮರ್ಪಿಸೋಣ, ನಮ್ಮ ಸಮಾಜವನ್ನು, ನಮ್ಮ ದೇಶವನ್ನು, ಹಾಗೂ ಎಲ್ಲಾ ರೀತಿಯ ಕಾಯಿಲೆ ನೋವುಗಳಿಂದ ನರಳುತ್ತಿರುವವರನ್ನು, ಹಾಗೂ ಎಲ್ಲಾ ಬೇಡಿಕೆಗಳ, ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು ಬಂದಿರುವಂತಹ ಇಲ್ಲಿ ನೆರೆದಿರುವ ಎಲ್ಲಾ ಭಕ್ತಾದಿಗಳನ್ನು ಸಮರ್ಪಿಸಿ ಆ ಕ್ರಿಸ್ತನಲ್ಲಿ ಪ್ರಾರ್ಥಿಸೋಣ. ಒಂದು ಕ್ಷಣ ಮೌನವಾಗಿ ನಿಮ್ಮ ಬೇಡಿಕೆಗಳೇನಿದೆ ಸಂಪೂರ್ಣವಾಗಿ ಆ ಕ್ರಿಸ್ತನ ಪಾದದ ಬಳಿ ಸಮರ್ಪಿಸಿ, ದೇವರೇ, ನಿಮ್ಮಲ್ಲಿ ಕೇಳಿದ್ರೆ ಖಂಡಿತವಾಗ್ಲೂ ನೆರವೇರುತ್ತೆ ಅಂತ ವಿಶ್ವಾಸವಿಟ್ಟು ಇಲ್ಲಿ ಬಂದಿದ್ದೇನೆ, ಅದೇ ವಿಶ್ವಾಸದಿಂದ ನನ್ನ ಬೇಡಿಕೆ ಕೋರಿಕೆಗಳೆಲ್ಲವನ್ನು ಈಡೇರಿಸಿ ಅಂತ ಮೌನವಾಗಿ ಪ್ರಾರ್ಥಿಸೋಣ.
ಸಂಸ್ಕಾರ ಬಾಗಿ ವಂದಿಸೋಣ. ಹಳೆಯ ಹೊಸ ವಿಧಿಗೆ ಎಡೆ ಇಟ್ಟು ನಿಂತಿದೆ. ಇಂದ್ರಿಯಾತೀತವಾದನು ವಿಶ್ವಾಸವು ತೋರಲಿ. ಪಿತನಿಗೂ ಸುತನಿಗೂ ಇರುವರಿಂದೊರಡುವ ಪವಿತ್ರಾತ್ಮರವರಿಗೂ ಸ್ತುತಿ ಜಯ ಮಂಗಳ ಸರ್ವಪ್ರಭೆ ಗೌರವವು ಮಹಿಮೆಯು ಸಲ್ಲಲಿ.
ಪ್ರಾರ್ಥಿಸೋಣ. ಪ್ರಭುವೇ, ಈ ಅದ್ಭುತಕರವಾದ ಸಂಸ್ಕಾರವನ್ನು ನಿಮ್ಮ ಶಿಲುಬೆಯ ಮರಣದ ಸ್ಮಾರಕವಾಗಿ ಬಿಟ್ಟಿದ್ದೀರಿ. ನಾವು ನಿಮ್ಮ ಶರೀರ ಮತ್ತು ರಕ್ತದ ಪರಮ ರಹಸ್ಯವನ್ನು ಆರಾಧಿಸಿ ಅದರಿಂದ ರಕ್ಷಣೆಯ ಫಲವನ್ನು ಅನುಭವಿಸುವಂತೆ ಮಾಡಿರಿ. ಪಿತ ದೇವರೊಂದಿಗೆ ಪವಿತ್ರ ಆತ್ಮರ ಐಕ್ಯದಲ್ಲಿ ಯುಗ ಯುಗಾಂತರಕ್ಕೂ ಜೀವಿಸಿ ಆಳುವ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.